ಆಸ್ ಯೂಶುವಲ್ ಒಂದು ವಿಚಾರದ ಬಗ್ಗೆ ಮಾತಾಡಿದ್ರಿ.
ಸಾಧು ಸರ್,
ಈಗ ರಾಜಕೀಯವಾಗಿ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುತ್ತೆ, ನೀವು ರಾಜಕಾರಣಿ ಕೂಡ ಹೌದು. ಈ ಅಂದ್ರೆ ಒಂದು ವೇದಿಕೆ ಮೇಲೆ DK Shivakumar ಅವರು ನಟ್ಟು ಬೋಲ್ಟು ಸರಿ ಮಾಡ್ತೀನಿ ಅನ್ನೋಂಥದ್ದು ಇಡೀ ಒಂದು ಇಂಡಸ್ಟ್ರಿಯ ವಿಚಾರವಾಗಿ ಗಂಭೀರವಾಗಿರ್ತಕ್ಕಂಥ ಮಾತನ್ನ ಪ್ರಸ್ತಾಪ ಮಾಡಿರುವಂಥದ್ದನ್ನ ಹೆಂಗ್ ತಗೊಳ್ತಾ ಇದ್ರಿ ಈ ಸಂದರ್ಭದ ಚರ್ಚೆಗೆ ಅಂತ?
ಸಿ, ಒಂದ್ ವಿಷಯದಲ್ಲಿ I disagree with him and in one aspect ಅಲ್ಲಿ ನಾನು ಅವ್ರ ಜೊತೆ ನಾನು ಅಗ್ರಿ ಮಾಡ್ತೀನಿ. ಏನಂದ್ರೆ, ಆಸ್ ಆಕ್ಟರ್ಸ್ ನಮ್ಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಇಶ್ಯೂಸ್ ಬಂದಾಗ ನಾವು ಖಂಡಿತವಾಗ್ಲೂ ಹೋರಾಟ ಮಾಡಬೇಕು ಅಥವಾ ಒಂದು ಬೆಂಬಲ, ಒಂದು ಪ್ರೋತ್ಸಾಹ ತೋರಿಸಲೇಬೇಕು. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ಗೋಕಾಕ್ ಅಜಿಟೇಷನ್ ಅಲ್ಲಿ ಅವ್ರು ಹೆಂಗ್ ಸಪೋರ್ಟ್ ಮಾಡಿದ್ರು ಅಂತ. ಅದು ನನಗೆ I don't find that much happening ನಾವು. ಇತ್ತೀಚೆಗೆ ನನ್ಗೆ ಅದು ಕಾಣಿಸ್ತಾ ಇಲ್ಲ. So I don't think DK Shivakumar sir was wrong in that aspect. ಖಂಡಿತವಾಗ್ಲೂ ಇದು ನಮ್ಮ ನಾಡು, ನಮ್ಮ ಇಶ್ಯೂಸು. ಸೊ ನಾವು ಮಾತಾಡದೆ ಹೋದ್ರೆ ಇನ್ಯಾರು ಮಾತಾಡ್ತಾರೆ? ಎಸ್ಪೆಷಲಿ ಪಬ್ಲಿಕ್ ಅವ್ರ ಮೇಲೆ ನಮಗೊಂದು ಕನ್ಸಿಡರಬಲ್ ಇನ್ಫ್ಲೂಯೆನ್ಸ್ ಇದ್ದೇ ಇದೆ. ಸೊ ನಮಗೊಂದು ಪ್ಲಾಟ್ಫಾರ್ಮ್ ಅವರೇ ಕೊಟ್ಟಿರುವಾಗ ನಾವೇನಕ್ಕೆ ಅದು ಒಳ್ಳೇದಕ್ಕೆ ನಾವು ಯೂಸ್ ಮಾಡ್ಕೋಬಾರ್ದು? That I agree. Maybe ಅವ್ರು ಹೇಳಿದ ರೀತಿನೋ ಅವ್ರ ಟೋನ್ ಏನೋ ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು. ಬಟ್ ನನ್ಗೆ ಗೊತ್ತಿರೋ ಪ್ರಕಾರ I don't think DK sir is someone will take the threat seriously. I don't think he meant it. And ಅವರು ಕೂಡ ಕ್ಲಾರಿಫೈ ಮಾಡಿದ್ದಾರೆ. ಸೊ ಅದನ್ನ ಇಲ್ಲಿಗೆ ಮುಗಿಸಿ, ದಯವಿಟ್ಟು ಈ ಪ್ರಶ್ನೆ ನನಗೆ ಮತ್ತೆ ಮತ್ತೆ ಕೇಳಕ್ ಹೋಗ್ಬೇಡಿ. ಚೂಯಿಂಗ್ ಗಮ್ ತರ ಎಳ್ದು ಬಿಟ್ಟಿದ್ದೀರಾ ಮೂರ್ನಾಲ್ಕು ದಿನ ಇಲ್ಲಿಗೆ.
ಆರನೇ ದಿನ.
ಸರ್, ಸಾಧು ಸರ್, ಸಾಧು ಸರ್, ಈ ಸಾಕಷ್ಟು ಜನ ಫಿಲಿಂ ಫೆಸ್ಟಿವಲ್
ಮೇಡಮ್, ಸಿನಿಮಾ ಇಂಡಸ್ಟ್ರಿಗೆ ಒಬ್ಬರು ನಾಯಕರು ಇಲ್ಲ ಅನ್ನುವಂಥದ್ದು. ಮೇಡಮ್, ಸಿನಿಮಾ ಇಂಡಸ್ಟ್ರಿಗೆ ಒಬ್ರು
ಹಾ.
ನಾನೇ ಹೇಳ್ಬಿಡ್ತೀನಿ ನೋಡಿ, ಇವತ್ತು ಕೂಡ
ನಾಯಕರು ಬೇಕು ಅನ್ನೋಂಥ ವಿಚಾರ ಕೂಡ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ಸಿನಿಮಾ ಇಂಡಸ್ಟ್ರಿಗೆ ಒಬ್ಬರು ನಾಯಕರು ಬೇಕು ಅನ್ನೋಂಥ ಸಾಕಷ್ಟು ಹಿರಿಯರು ಹೇಳಿದ್ದಾರೆ, ಸಿನಿಮಾ ಆಸಕ್ತರು ಹೇಳಿದ್ದಾರೆ, ಚಿತ್ರಕರ್ಮಿಗಳು ಹೇಳಿದ್ದಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಈಗಿನ ಪರಿಸ್ಥಿತಿಗೆ madam?
What do you mean, cinema industry
means ಅಂದ್ರೆ ಅವತ್ತು
ಲೀಡರ್
ಲೀಡರ್ ಇಲ್ಲ Sir
leader?
ಒಬ್ಬರ
ಯಾಕೆ?
ಇಂಡಸ್ಟ್ರಿಗೆ.
ನೇತೃತ್ವ ಬೇಕು, ನಾಯಕರು ಬೇಕು, ಯಾರು
ಸಿನಿಮಾಗೆ, ಇಂಡಸ್ಟ್ರಿಗೆ ಲೀಡರ್ ಇಲ್ಲ ಅಂತ.
ಅಂಡ್ ಅವತ್ತು ಶಿವಣ್ಣ, ರಾಜಣ್ಣ
ಲೀಡರ್ಶಿಪ್ ತಗೊಳ್ತಾ ಇಲ್ಲ ಅನ್ನೋಂಥದ್ದು.
ಯಾಕೆ?
ಅವರಿದ್ರು.
ನಮ್ದು ಫಿಲ್ಮ್ ಇಂಡಸ್ಟ್ರಿ ಇದೆಯಲ್ಲ, ನಮ್ದು ಅಸೋಸಿಯೇಷನ್, ಅಲ್ಲಿ we have elected.
ಕಲಾವಿದರ ಸಂಘನ Madam ಅದಿನ್ನ ಇದೆ ಅಂತ ನೀವು ಹೇಳ್ತಿದ್ದೀರಾ ಹಾಗಾದ್ರೆ?
ಹಾ, ನೋ.
ಅಲ್ಲಲ್ಲ, ಇದೆ, ಕಲಾವಿದ
ಇಲ್ವಾ? ಇದೆ.
ಅಲ್ಲ, ನೀವೇ ಹೇಳ್ಬೇಕು, ಕಲಾವಿದರು ಹೇಳ್ಬೇಕು ಮೇಡಮ್, ಅದು ಆಕ್ಟಿವ್ ಆಗಿದೆಯಾ ಅಂತ.
ಇದೆ, ಅದರಲ್ಲಿ ಲೀಡರ್ ಬೇಕು ಅಂತ ಈಗ ಅವ್ರು ಹೇಳ್ತಿರೋದು.
ನಾನು ಹೇಳ್ದ, ಇವಾಗ ನಾವೊಂದು we came out with me too petition to the government. ಅದ್ರಲ್ಲಿ ಎಷ್ಟು ಜನ ಸಪೋರ್ಟ್ ಮಾಡಿದ್ರಿ ನೀವು? ಯಾರು ಯಾರು ಸಪೋರ್ಟ್ ಮಾಡಿದ್ರಿ? ಅಂದ್ರೆ ಹೆಣ್ಮಕ್ಳ ವಿಷಯಕ್ಕೆ ಬಂದಾಗೆಲ್ಲ ನೀವೆಲ್ಲ ದೂರ ಆಗ್ತೀರಾ. ಅದೇ ಬೇರೆ ರೀತಿಯಲ್ಲಿ ನಿಮ್ಗೆ ಒಬ್ರು ನಾಯಕರು ಬೇಕಂದ್ರೆ ನೀವೆಲ್ಲರೂ ಬಂದು ನಿಂತ್ಕೋತೀರಾ. ಏನ್ ಮಾಡಿದ್ರಿ ನೀವು?
ಮೇಡಮ್, ಇದು ನಮ್ಮದಲ್ಲ, ನಾವ್ ಹೇಳ್ತಾ ಇರೋಂಥದ್ದು ಸಿನಿಮಾ ಇಂಡಸ್ಟ್ರಿಯಲ್ಲಿರುವಂತವರೇ ಹೇಳ್ತಾ ಇರುವಂತದ್ದು.
ಎಲ್ ಸಪೋರ್ಟ್ ಮಾಡಿದ್ರಿ? No, what I feel, understood. ನೀವ್ ಹೇಳಿದ್ ನಂಗೆ ಅರ್ಥ ಆಗತ್ತಪ್ಪ.
ಎಸ್ ಮ್ಯಾಮ್,
I feel that it is so disintegrated, the film industry, that ಕೆಲವೊಂದು ವಿಷಯಕ್ಕೆ ಎಲ್ಲರೂ ನಿಂತ್ಕೊಂಡ್ಬಿಡ್ತಾರೆ, ನಮ್ಮ ಇಂಡಸ್ಟ್ರಿಗೋಸ್ಕರ ನಾವು ಹೆಲ್ಪ್ ಮಾಡ್ಬೇಕಂತ. ಕೆಲವೊಂದು ವಿಷಯದಲ್ಲಿ ಯಾರು ಬರಲ್ಲ. ಸೊ I think ನೀವು ಹೇಳಿದ್ ಕರೆಕ್ಟು. ನಮಗೊಬ್ರು ಅಸೋಸಿಯೇಷನ್ ಇರಬೇಕು. It has to be active. There must be someone who takes bias ಆಗಿರಬಾರ್ದು. So we need someone like that. ಅದು ಯಾರಂತ ಹುಡುಕ್ಬೇಕು. And it should be a woman, I feel. Yeah, ಖಂಡಿತವಾಗ್ಲೂ.
ಖಂಡಿತ ಮೇಡಮ್. ಈಗ ನೀವು ಮೇಡಮ್ ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಾ, ಆ ತರದೊಂದು ಆಲೋಚನೆ ಇದೆಯಾ?
ನಿಮ್ ಕಡೆಯಿಂದ ಆಗ್ಬೋದಾ ಅಂತ ಮೇಡಮ್, ನಿಮ್ ಕಡೆಯಿಂದ ಆಗ್ಬೋದಾ ಅಂತ.
ಅದ್ ನೋ,
ನಿಮ್ ಪ್ರಕಾರ ಯಾರಾಗ್ಬಹುದು ಮೇಡಮ್, ನೀವೇ ಹೇಳಿ.
ಅಲ್ಲ, it's not, I can't decide. No, we're democracy. <laughs> We need.
ಅಕಸ್ಮಾತ್ ನೀವು ತಗೊಳ್ಳೋದಾದ್ರೆ ನೀವು ನಾಯಕತ್ವ ವಹಿಸ್ತೀರಾ ಅಂತ ಈ ಎಲ್ಲ ವಿಚಾರದಲ್ಲಿ?
ನನ್ಗೆ don't give me such a big responsibility also, but I think someone who's capable, who knows industry, ಎಲ್ಲಾರನ್ನೂ ಒಟ್ಟಿಗೆ ಕರ್ಕೊಂಬರೋರು ಅಂತವರು ಯಾರಾದ್ರೂ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ.
ರೆಡಿ ಇದ್ದೀರಾ madam?
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.